Arun Kumar Indian Freedom Panthers ಸಂಸ್ಥೆಯ ಒಬ್ಬ ಒಳ್ಳೆಯ ಸಮಾಜ ಸೇವಕರು ಮತ್ತು ಕಾರ್ಯಕರ್ತರು. ಇವರು green mother ಅನ್ನುವಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಆ ಯೋಜನೆ ಏನಂದರೆ 1 ಕೋಟಿ ಗಿಡ ನೆಡುವಂಥ ಒಂದು ಯೋಜನೆ. ಈಗಾಗಲೇ ಅದರಲ್ಲಿ 300 ಗಿಡಗಳು ಹಾಕಿದ್ದಾರೆ. ಪುಟ್ಟ ಸಸಿ ಹಾಕಿದ್ದು ಈಗಾಗಲೇ ಮರ ಆಗಿದೆ. ಇನ್ನೂ ಉಳಿದವೆಲ್ಲ ಹಾಕಿ ಒಂದು ಒಳ್ಳೆಯ ಒಂದು ಸಸ್ಯ ಜಗತ್ತನ್ನು ಹೆಚ್ಚು ಹೆಚ್ಚು ಮಾಡಬೇಕು. ಈ ಬಿಲ್ಡಿಂಗ್ಗಳು ಕಟ್ಟೋದು, ಕಟ್ಟಡಗಳು ಕಟ್ಟೋದು, ಇಂಥವೆಲ್ಲ ರೆಸಾರ್ಟ್ಗಳು ಕಟ್ಟೋದು, ಇದಕ್ಕಿಂತಲೂ ಕೂಡ ಈ ಮರಗಿಡಗಳನ್ನು ನೆಡುವಂಥ ಕಾರ್ಯ ಇದೆಯಲ್ಲ, ಇದು ಬಹಳ ಶ್ರೇಷ್ಠವಾದದ್ದು. ಈಗ ಈ ಜಗತ್ತಿಗೆ, ಮಾನವ ಕುಲಕ್ಕೆ ಮತ್ತು ಜೀವಿಗಳಿಗೆ ಅತ್ಯಂತ ಉಪಯುಕ್ತವಾದದ್ದು. ಆದ್ದರಿಂದ ನಾವೆಲ್ಲರೂ ಕೂಡ ಇವ್ರ ಜೊತೆ ಕೈ ಜೋಡಿಸೋಣ, ನಾವು ಕೂಡ ಇದರಿಂದ ಸ್ಫೂರ್ತಿ ಪಡೆಯೋಣ. ಈ green mother ಅಂದರೆ ಹಸಿರು ತಾಯಿ, ಹಸಿರು ಸಸ್ಯ ಇವತ್ತು ಜಗತ್ತಿಗೆ ಬೇಕಾಗಿದೆ. ಇವರಿಗೆ ನಾವು ಕೈ ಜೋಡಿಸೋಣ. ಇವರ ಪ್ರಾಜೆಕ್ಟು ಯಶಸ್ವಿಯಾಗಲಿ. ಸುಮ್ಮನೆ ಯಶಸ್ವಿ ಆಗಲ್ಲ, ನಾವೆಲ್ಲ ಜನಸಾಮಾನ್ಯರು ಕೂಡ ಅದಕ್ಕೆ ಕೈ ಜೋಡಿಸಿದಾಗ ಅದು ಯಶಸ್ವಿ ಆಗುತ್ತೆ. ನಿಮಗೆ ಅಭಿನಂದನೆಗಳು ಅರುಣ್ ಕುಮಾರ್ ಅವರೇ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ. ನಮಸ್ಕಾರ.
Thank you ma'am. Thanks ma'am.